ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಜೊತೆಗೆ ರಾಣಿ ಚೆನ್ನಮ್ಮ ಈ ಥರ ಸಾಕಷ್ಟು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಪ್ರವೇಶ ಪರೀಕ್ಷೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕಾಲ್ಫರ್ ಮಾಡಿರುತ್ತಲ್ಲ, ಆ ಆದರ್ಶ ವಿದ್ಯಾಲಯ ನೆಕ್ಸ್ಟ್ ಕಾಲ್ಫರ್ ಮಾಡ್ತಾನೆ. ಈಗ ಆಲ್ರೆಡಿ ಇವು ಉಳಿದ ಎಕ್ಸಾಮ್ಸ್ಗಳಿಗೆ ಕಾಲ್ಫರ್ ಮಂತ್ರಾಗಿದ್ದಾವೆ. ಅದಕ್ಕೆ ವಿಜ್ಞಾನ ಪ್ರಮುಖ ಪ್ರಶ್ನೆಗಳನ್ನ ಏನ್ ಮಾಡಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತಾನೆ. ಪ್ರತಿ 20 ಕ್ವಶನ್ಸ್ಗಳನ್ನ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಕೇಳ್ಕೊತಾ ಬಂದಿರ್ತಾನೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ನಿ. ಇದು 2022ರ ಪ್ರಶ್ನೆ ಪತ್ರಿಕೆ. ಇಷ್ಟೇ ಈಸಿಯಾಗಿ ಕ್ವಶನ್ಸ್ಗಳನ್ನ ಏನ್ ಮಾಡಿದಾನಪ್ಪ ಅಂದ್ರೆ ಕೇಳ್ಕೊತ ಬಂದಿದ್ದಾನೆ. ಇನ್ನು 23 ಮತ್ತು 24 ಇನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಉಳಿದೆಲ್ಲ ಸಬ್ಜೆಕ್ಟ್ಗಳು ಕೂಡ ನಿಮ್ಗೆ ಕ್ಲಾಸಸ್ಗಳು ಸಿಗ್ತಾವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ವಸ್ತು ತನ್ನ ಸ್ಥಾನದ ಕಾರಣದಿಂದಾಗಿ ಪಡೆಯುವ ಶಕ್ತಿಯನ್ನ ಏನು ಅಂತ ಕ್ವಶನ್ಸ್ ಇದೆ. ಒಂದು ವಸ್ತು ತನ್ನ ಸ್ಥಾನದ ಚಲನೆಯಿಂದ ಇತ್ತಪ್ಪ ಅಂದ್ರೆ ಅದು ಚಲನ ಶಕ್ತಿಗೆ ರೈಟ್ ಆನ್ಸರ್ ಆಗ್ತಿತ್ತು. ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಒಂದು ವಸ್ತು ತನ್ನ ಸ್ಥಾನದ ಕಾರಣದಿಂದಾಗಿ ಪಡೆಯುವ ಶಕ್ತಿಯನ್ನ ಪೊಟೆನ್ಷಿಯಲ್ ಎನರ್ಜಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಇದನ್ನ ಕನ್ನಡದಾಗ ಸಂಭಾವ್ಯ ಶಕ್ತಿ ಅಥವಾ ಪ್ರಚನ ಶಕ್ತಿ ಅಂತ ಕೂಡ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಹಾಗಾಗಿ ಆಪ್ಷನ್ಸ್ ಇದಕ್ಕೆ A is the right answer ಆಗ್ತದೆ. ಉಷ್ಣ ಶಕ್ತಿ ಅಂತಂತಂದಾಗ ಎರಡು ವಸ್ತುಗಳ ನಡುವಿನ ಘರ್ಷಣೆ ಆಗ್ತದೆ, ಅಥವಾ ಬೆಂಕಿ ಅಥವಾ ಏನಪ್ಪಾ ಅಂದ್ರೆ ವಿದ್ಯುತ್ ಶಕ್ತಿ ನಂತರ ಉಷ್ಣ ಶಕ್ತಿ ಆಗುವುದು ಇಸ್ತ್ರಿ ಪೆಟ್ಟಿಗೆ, ಈ ತರ ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತೀವಿ. ಸೌರಶಕ್ತಿ ಅಂದ್ರೆ ಇದು ಸೂರ್ಯನಿಂದ ದೊರಕುವ ಶಕ್ತಿಯ ಸೌರಶಕ್ತಿ ಅಂತೇಳಿ ನಾವು ಇದನ್ನ ಕರಿತೀವಿ. ಒಂದು ಶಕ್ತಿಯ ರಿಲೇಟೆಡ್ ಒಂದು ಕ್ವಶನ್ಸ್ ಅಂತೂ ನಿಮ್ಗೆ ಫಿಕ್ಸ್ನ ಕೇಳ್ತಾನೆ. ಇದು ಪ್ರಚನ ಶಕ್ತಿಗೆ ಬೆಸ್ಟ್ ಎಕ್ಸಾಂಪಲ್ ಯಾವ್ದಪ್ಪ ಅಂದ್ರೆ, ನಿಂತಿರುವ ಡ್ಯಾಮ್ನಲ್ಲಿರುವ ನಿಂತಿರುವ ನೀರು ಯಾವ ಶಕ್ತಿಗೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪ್ರಚನ ಶಕ್ತಿಗೆ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ಬೇಕು ಅಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಗ್ರಹಗಳ ಮೇಲೆ ಒಂದು ಫಿಕ್ಸ್ ಕ್ವಶನ್ಸ್. ಒಂದು ವೇಳೆ ಗ್ರಹಗಳ ಮೇಲೆ ಕ್ವಶನ್ಸ್ ಕೊಡ್ಲಿಲ್ಲಪ್ಪ ಅಂದ್ರೆ ಅದು ಕ್ವಶನ್ ಪೇಪರೇ ಅಲ್ಲ. ಅಷ್ಟು ಮಟ್ಟಿಗೆ ಏನಾಗ್ತದಪ್ಪ ಅಂದ್ರೆ ಗ್ರಹಗಳ ಮೇಲೆ ಕ್ವಶನ್ಸ್ನ ಕೇಳೇ ಕೇಳ್ತಿರ್ತಾನೆ. ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಗ್ರಹ ಅಂದ್ರೆ ಬುಧ ಗ್ರಹ ಅಂತ ಹೇಳಿ ಕರಿತೀವಿ. ದೊಡ್ಡ ಗ್ರಹ ಅಂದ್ರೆ ಗುರು ಗ್ರಹ ಅಂತ ಕರಿತೀವಿ. ಅತ್ಯಂತ ಹೊಳೆಯುವ ಗ್ರಹ, ಪ್ರಕಾಶಮಾನವಾದ ಗ್ರಹ, ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ, ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ ಈ ಥರ ಏನಾದ್ರೂ ಕರೆದ್ರೆ ಅದನ್ನು ಶುಕ್ರ ಗ್ರಹ ಅಂತ ಕರಿತೀವಿ. ಇದನ್ನ ಅಂಗಾರಕ ಗ್ರಹ ಅಂತೇಳಿ ಕರೀತಾರೆ, ಅಂಗಾರಕ ಗ್ರಹ ಅಂತೇಳಿ ಕರೀತಾರೆ. ಅಥವಾ ಇದನ್ನ ಕೆಂಪು ಗ್ರಹ ಅಂತಲೂ ಕೂಡ ಕರೀತಾರೆ. ಕೆಂಪು ಗ್ರಹ ಅಂತೇಳಿ ಯಾಕೆ ಕರೀತಾರಪ್ಪ ಅಂದ್ರೆ ಅಲ್ಲಿ ಮಂಗಳ ಗ್ರಹದಲ್ಲಿ ಕಬ್ಬಿಣದ ಪರಾಕ್ಸಾಕ್ಸೈಡ್ಗಳು ಕಂಡು ಬರುವುದರಿಂದ ಈ ಮಣ್ಣು ನೋಡಕ್ಕೆ ಅಲ್ಲಿ ಕೆಂಪಾಗಿದೆ, ಹೀಗಾಗಿ ಇದನ್ನ ಕೆಂಪು ಗ್ರಹ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ಇನ್ನೂ ಗ್ರಹಗಳಿದಾವೆ, ಇನ್ನೂ 4 ಗ್ರಹಗಳಿದಾವೆ. 4 ಗ್ರಹಗಳದಾವಲ್ಲೇ ನೆಕ್ಸ್ಟ್ ಬಂದಾಗ ಬಂದಾಗ ಅವನ್ನೆಲ್ಲ ಹೇಳ್ಕೊತಾ ಹೋಗಿರ್ತೀನಿ. ಯಾಕಪ್ಪ ಅಂದ್ರೆ ಪ್ರತಿ ಕ್ವಶನ್ ಪೇಪರ್ದಾಗ ಕೇಳಿದ್ದಾರೆ. ಭಾರತದ ಪೂರ್ವ ಭಾಗದಲ್ಲಿರುವ ದೇಶ, ಈ ಎಷ್ಟು ದೇಶಗಳು ನಮ್ಮ ಭಾರತಕ್ಕೆ ಗಡಿಯನ್ನು ಹಂಚಿಕೊಂಡಿದ್ದಾವೆ, ಭಾರತ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಂಥ ದೇಶಗಳು ಇವೆಲ್ಲ. ಹಾಗಾದ್ರೆ ಅದರ ಪೂರ್ವಕ್ಕೆ ಯಾವ್ದೈತಿ ಅಂತ ಕ್ವಶನ್ಸ್ ತಕ್ಕದಾಗ ಇದಕ್ಕೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಬಾಂಗ್ಲಾದೇಶ. ನಮ್ಮ ಭಾರತ ದೇಶಕ್ಕೆ ಇದನ್ನ ಮೊದಲ ಪೂರ್ವ ಪಾಕಿಸ್ತಾನ ಅಂತ ಕೂಡ ಕರಿತಿದ್ರು. ಎಂದು ಪಾಕಿಸ್ತಾನ ಮತ್ತು ಈ ಬಾಂಗ್ಲಾದೇಶ ಇಬ್ಬಾಗ ಆದವು, ಅದಕ್ಕೆ ಸಪ್ರೇಟಾಗಿ ಬಾಂಗ್ಲಾದೇಶ ಅಂತ ಹೆಸರು ಕೊಟ್ಟರು. ಇನ್ನು ಚೀನಾ ಇದು ನಮ್ಮ ಭಾರತ ದೇಶಕ್ಕೆ ಹಂಚಿಕೊಂಡಿದೆ. ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಂಡಂಥ ದೇಶ ಯಾವುದಪ್ಪ ಅಂದ್ರೆ ಇದು ಬಾಂಗ್ಲಾದೇಶ ಅಂತ ಕರಿತೀವಿ. ಭಾರತದೊಂದಿಗೆ ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಂಡಂಥ ದೇಶ ಬಾಂಗ್ಲಾದೇಶ. ಚೀನಾ ಇದೆ, ಚೀನಾನೂ ಇದೆ. ನೆಕ್ಸ್ಟ್ ಪಾಕಿಸ್ತಾನ ಕೂಡ ಗಡಿ ಹಂಚಿಕೊಂಡಿದೆ. ಇನ್ನು ನೇಪಾಳ ಕೂಡ ಗಡಿ ಹಂಚಿಕೊಂಡಿದೆ. ಬಟ್ ಇಲ್ಲಿ ಗಡಿ ರೇಖೆಗಳಿಲ್ಲ. ಹಾಗಾದ್ರೆ ಈ ದೇಶಗಳ ನಡುವೆ ಏನಿದೆಪ್ಪ ಅಂದ್ರೆ ಗಡಿರೇಖೆಗಳಿದಾವೆ. ನಿಮ್ಮ ಕ್ವಶನ್ಸ್ನ ಕೇಳ್ತಾನೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವಂಥ ಗಡಿರೇಖೆ ಯಾವುದು ಅಂತೇಳಿ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವಂಥ ಗಡಿರೇಖೆ ಯಾವಪ್ಪ ಅಂದ್ರೆ ಸಿರಿಲ್ ರ್ಯಾಡ್ಕ್ಲಿಫ್ ರೇಖೆ ಅಂತೇಳಿ ಕರೀತಾರೆ. ಯಾವುದು? ಸಿರಿಲ್ ರ್ಯಾಡ್ಕ್ಲಿಫ್ ರೇಖೆ ಅಂತೇಳಿ. ಸರ್ ಯಾಕೆ ಇದಕ್ಕೆ ಹೆಂಗೆ ಯಾಕೆ ಹೆಸರಿಟ್ರು? ಸಿರಿಲ್ ರ್ಯಾಡ್ಕ್ಲಿಫ್ ಅಂತೇಳಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಇದನ್ನ ಗೆರೆಯನ್ನು ಏನು ಮಾಡ್ತಾನಪ್ಪ ಅಂದ್ರೆ ಹಾಕ್ತಾನಂತ. ಅದ್ರ ಸಲುವಾಗಿ ಇದನ್ನ ಸಿರಿಲ್ ರ್ಯಾಡ್ಕ್ಲಿಫ್ ರೇಖೆ ಅಂತೇಳಿ ಕರೀತಾರೆ. ಇನ್ನು ಚೀನಾ ಜೊತೆಗೆ ನಮ್ಮ ಭಾರತ ದೇಶದ ಗಡಿರೇಖೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದು ಮ್ಯಾಕ್ ಮೋಹನ್ ಗಡಿರೇಖೆ ಅಂತೇಳಿ ಕರಿತೀವಿ. ಮ್ಯಾಕ್ ಮೋಹನ್ ಅಂತೇಳಿ, ಮ್ಯಾಕ್ ಮೋಹನ್ ಗಡಿರೇಖೆ ಅಂತೇಳಿ ಒಬ್ಬ ವ್ಯಕ್ತಿ ಇದನ್ನ ಅಳತೆ ಮಾಡೋದ್ರಿಂದ ಇದನ್ನ ಮ್ಯಾಕ್ ಮೋಹನ್ ಗಡಿರೇಖೆ ಅಂತ ಕೂಡ ನಾವು ಕರಿತೀವಿ. ಇನ್ನು ಭಾರತ ಮತ್ತು ಶ್ರೀಲಂಕಾ ಜೊತೆಗೆ ಇರುವಂಥ ಗಡಿರೇಖೆ ಯಾವುದು ಅಥವಾ ಜಲಸಂಧಿ ಯಾವುದು ಅಂತೇಳಿ ಸಾಕಷ್ಟು ಸಲ ಇದನ್ನ ಎಕ್ಸಾಮ್ದ ಕ್ವಶನ್ಸ್ನ ಕೇಳ್ತಾನೆ. ಅದು ಯಾವಪ್ಪ ಅಂದ್ರೆ ಭಾರತ ಮತ್ತು ಶ್ರೀಲಂಕಾ ನಡುವೆ ಪಾಕ್ ಸ್ಟ್ರೇಟ್ ಅಥವಾ ಪಾಕ್ ಜಲಸಂಧಿ ಅಂತ ಕೂಡ ಕರಿತೇವೆ. ಇದನ್ನು ಕೇಳಿದ ಎಕ್ಸಾಮ್ಸ್ ಅಲ್ಲಿ ಸಾಕಷ್ಟು ಸಲ, ಇಷ್ಟಾದ್ರೂ ಗೊತ್ತಿರಬೇಕು. ಇನ್ನು ಇನ್ನೊಂದು ಬರ್ತದೆ ಅಫ್ಘಾನಿಸ್ತಾನ ಅಂತೇಳಿ. ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಇರುವಂಥ ಗಡಿರೇಖೆ ಯಾವುದಪ್ಪ ಅಂದ್ರೆ ಡ್ಯೂರಾಂಡ್ ಗಡಿರೇಖೆ ಅಂತ ಕೂಡ ನಾವು ಕರಿತೀವಿ. ಅದು ಅತಿ ಹೆಚ್ಚು ಭಾರತ ಮತ್ತು ಪಾಕಿಸ್ತಾನ ಜೊತೆ ಕಂಡು ಬರ್ತದೆ. ಭಾರತ ಒಳಗಡೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಆಪ್ಷನ್ಸ್ ಇರ್ಲಿಕ್ಕಪ್ಪ ಅಂದ್ರೆ ಅಫ್ಘಾನಿಸ್ತಾನ ಮತ್ತು ಭಾರತ ಇತ್ತಪ್ಪ ಅಂದ್ರೆ ಅದನ್ನ ಇವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನೀರಿನ ಕರಗುವ ಬಿಂದು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ನೀರು ಎಷ್ಟರ ಒಳಗಡೆ ಕರಗ್ತದೆ ಅಂತ ಕ್ವಶನ್ಸ್ ಕೇಳಿದಾಗಿದ್ದು. ಇಲ್ಲಿ ನೋಡ್ರಿ, ನೀರು 25 ಡಿಗ್ರಿ ಸೆಲ್ಸಿಯಸ್, 100 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ನೀರ ಕುದೀತದೆ. ಇಲ್ಲಿ ಕರಗುವ ಬಿಂದು ಅಂದ್ರೆ ಐಸ್ ಆಗುದು ಎದ್ರಾಗಪ್ಪ ಅಂದ್ರೆ 0 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ಇದು ಕರಗ್ತದೆ. ನೀರಿನ ಕುದಿಯೋ ಬಿಂದು ಅಂದಾಗ 100 ಡಿಗ್ರಿ ಸೆಲ್ಸಿಯಸ್ ಹಾಕ್ರಿ. ನೀರಿನ ಸೂತ್ರ ಅಂದ್ರೆ H2O, ಅನುಪಾತ ಅಂದಾಗ 2:1 ಥರ ನೀರಿನ ಮೇಲೆ ಕ್ವಶನ್ಸ್ನ ಕೇಳ್ಕೊತ ಬರ್ತಿರ್ತಾನೆ. ನೀರಿನ pH value ಎಷ್ಟು ಅಂತ ಕೇಳ್ತಾನೆ, 7 ಅಂತೇಳಿ ನೀವು ನೆನಪಿಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಕಣಗಳು ಹೆಚ್ಚು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವಂಥ ದ್ರವ್ಯದ ಸ್ಥಿತಿ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಕಣಗಳು ಅತಿ ಹೆಚ್ಚು ಒತ್ತಲ್ಪಟ್ಟಿರುವಂಥ ದ್ರವ್ಯದ ಸ್ಥಿತಿ ಯಾವುದಪ್ಪ ಅಂದ್ರೆ ಇಲ್ಲಿ ಘನ ಸ್ಥಿತಿ ಒಳಗಡೆ ಕಣಗಳು ಏನಾಗ್ತಪ್ಪ ಅಂದ್ರೆ ಅತಿ ಹೆಚ್ಚು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರ್ತವೆ. ಯಾವಲ್ಲಿ? ಘನ ವಸ್ತುಗಳಲ್ಲಿ. ಇನ್ನು ದ್ರವ ವಸ್ತುಗಳಲ್ಲಿ ಏನಾಗ್ತಪ್ಪ ಅಂದ್ರೆ ಸ್ವಲ್ಪ ಏನಾಗಿತ್ತಪ್ಪ ಅಂದ್ರೆ ಸಡಿಲಗೊಂಡಿರ್ತವೆ. ಇನ್ನು ಅನಿಲ ವಸ್ತುಗಳದಾಗಂತೂ ತುಂಬ ವಿರಳವಾಗಿರ್ತವೆ. ಇದೇ ಪ್ರಶ್ನೆ ಪತ್ರಿಕೆ ಒಳಗಡೆ ಎರಡು ಕ್ವಶನ್ಸ್ಗಳನ್ನ ಕೇಳಿದಾನೆ. ಈಗ ಇದು ಒಂದನೇ ಕ್ವಶನ್ಸ್ ಎಷ್ಟಪ್ಪ ಅಂದ್ರೆ 65ನೇ ಕ್ವಶನ್ಸು ಇದೇ ದ್ರವ್ಯ ಸ್ಥಿತಿಗಳ ಮೇಲೆ ಕೇಳಿದಾನೆ. ಇವು ದ್ರವ್ಯದ ಸ್ಥಿತಿಗಳು ಒಟ್ಟು 4. ಹಾಗಾದ್ರೆ ನಿಮ್ಗೆ ಅಷ್ಟೇ ಕೇಳ್ತಾರೆ, ಘನ, ದ್ರವ, ಅನಿಲ ಅಷ್ಟೇ ಕೇಳ್ತಾರೆ. ಸರ್ ಇದೇನು ಪ್ಲಾಸ್ಮಾ, ಇದು ದ್ರವ್ಯದ ನಾಲ್ಕನೇ ಸ್ಥಿತಿ ಅಂತ ಕೂಡ ಕರೀತಾರೆ. ನಿಮ್ಗೆ ನೇರವಾದ ಪ್ರಶ್ನೆ ಕೇಳ್ಬೋದು, ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು ಅಂದಾಗ ಪ್ಲಾಸ್ಮಾನ ನೀವು ಗುರುತಿಸ್ರಿ. Next questions, SI ಪದ್ಧತಿಯಲ್ಲಿ ದ್ರವ್ಯರಾಶಿಯ ಮೂಲಮಾನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ದ್ರವ್ಯರಾಶಿಯನ್ನ ನಾವು ಎದುರು ಒಳಗಡೆ ತೂಕ ಮಾಡ್ತೀವಿ, ಎದುರು ಒಳಗಡೆ ಅಳಿತೀವಪ್ಪ ಅಂತ ಹೇಳಿ ನೋಡಿದಾಗ ಕಿಲೋಗ್ರಾಮ್ ಅಂತ ಕರಿತೀವಿ, ಕೆಜಿ ಅಂತ ಹೇಳಿ ಕೂಡ ಕರಿತೀವಿ. ಹೀಗಾಗಿ ಇದಕ್ಕೆ ನೀವು ರೈಟ್ ಆನ್ಸರ್ನ ಕೆಜಿ ಹಾಕ್ಬೇಕು. ಸರ್, ಗ್ರಾಮದಾಗ ಅಳಿತೀವಿ, ಇಳಿದು ಅಳಿತೀವಿ ಕರೆ, ಬಟ್ ಅತ್ಯಂತ ದೊಡ್ಡದಾದ ಆದರ್ಶಮಾನಗಳನ್ನು ನಾವಿಲ್ಲಿ ಸರಿಯಾಗಿ ಗುರುತಿಸಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನೆಪೆಂತಿಸ್ ಇದು ಡ್ಯಾಶ್ ಸಸ್ಯ ಅಂತ ಕ್ವಶನ್ಸ್ನ ಕೇಳಿದಾನೆ. ನೆಪೆಂತಿಸ್ ಅನ್ನೋದು ಇದು ಎಂಥ ಸಸ್ಯ? ನೆಪೆಂತಿಸ್ ಅನ್ನೋದು ಇದೊಂದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಅಂತ ಹೇಳಿ ಕರಿತೀವಿ. ಯಾಕಪ್ಪ ಅಂದ್ರೆ ಸಸ್ಯಗಳಲ್ಲಿ ಕೂಡ ಕೀಟಹಾರಿ ಸಸ್ಯಗಳಿದಾವೆ. ಸಸ್ಯಗಳನ್ನು ನಾವು ಸ್ವಪೋಷಕಗಳಂತ ಹೇಳಿ ಕರಿತೀವಿ. ಅದ್ರ ಒಳಗಡೆ ಈ ನೆಪೆಂತಿಸ್ ಅಷ್ಟೇ ಅಲ್ಲ, ಇನ್ನೂ ಕೀಟಹಾರಿ ಸಸ್ಯಗಳಿದಾವೆ. ಡ್ರಾಸೇರಾ ಅಂತ ಕಂಡು ಬರ್ತದೆ, ಕೋಬ್ರಾ ಲಿಲ್ಲಿ ಅಂತ ಇಲ್ಲಿ ಅನೇಕ ಡ್ರಾಸೇರಾ ಅಂತ ಹೇಳಿ ಬರ್ತದೆ, ಕೋಬ್ರಾ ಲಿಲ್ಲಿ ಅಂತೇಳಿ ಬರ್ತದೆ, ಕೋಬ್ರಾ ಲಿಲ್ಲಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಯುಟ್ರಿಕ್ಯುಲೇರಿಯಾ ಅಂತೇಳಿ ಬರ್ತದೆ. ಈ ಥರ ಹೂಜಿ ಗಿಡ ಅಂತೇಳಿ ಬರ್ತದೆ. ಇವೆಲ್ಲವೂ ಏನಪ್ಪ ಅಂದ್ರೆ ಕೀಟಹಾರಿ ಸಸ್ಯಗಳಿಗೆ ಏನಾಗ್ತವಪ್ಪ ಅಂದ್ರೆ ನಾವು ಉದಾಹರಣೆಗಳನ್ನ ನಾವು ಕೊಡ್ಬೇಕಾಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ ಇನ್ನೊಂದು ಬರ್ತದೆ, ಕಸ್ಕ್ಯೂಟ್ ಅಂತೇಳಿ. ಇದೇನು ಸರ್ ಕಸ್ಕ್ಯೂಟ? ಸಸ್ಯಗಳ ಒಳಗಡೆ ಇಲ್ಲಿ ಅದು ನೆನಪು ಬರ್ತದೆ. ಕಸ್ಕ್ಯೂಟ್ ಅಂತೇಳಿ ಸಸ್ಯಗಳಲ್ಲಿ ಹೆಟ್ರೋಟ್ರೋಪ್ಸ್ ಅಂಡ್ ಅಟೋಟ್ರೋಪ್ಸ್ ಅಂತೇಳಿ ಬರ್ತದೆ. ಅಟೋಟ್ರೋಪ್ಸ್ ಅಂದ್ರೆ ಸ್ವಪೋಷಕಗಳಂತ ಕರಿತೀವಿ. ಕಸ್ಕ್ಯೂಟ್ ಇದು ಎಂಥದಪ್ಪ ಅಂದ್ರೆ ಕಸ್ಕ್ಯೂಟ್ ಅನ್ನೋದು ಒಂದು ಸಸ್ಯ. ಈ ಕಸ್ಕ್ಯೂಟ್ ಸಸ್ಯ ಏನ್ ಮಾಡ್ತದಪ್ಪ ಅಂದ್ರೆ ಇದು ಇನ್ನೊಬ್ಬರ ಮೇಲೆ ಅಂದ್ರೆ ಇನ್ನೊಂದು ಸಸ್ಯದ ಮೇಲೆ ಅವಲಂಬನೆಯಾಗಿ ತಾನೇ, ಯಾಕಪ್ಪ ಅಂದ್ರೆ ಆಹಾರಗಳನ್ನ ಇದು ತಯಾರು ಮಾಡ್ಕೊಳ್ಳಂಗಿಲ್ಲ. ಅಂದ್ರೆ ಪರಾವಲಂಬಿ ಸಸ್ಯ ಅಂತ ಕೂಡ ಕರಿತೀವಿ ಇದನ್ನ, ಕಸ್ಕ್ಯೂಟನ್ನ. ನೆಕ್ಸ್ಟ್ ಕ್ವಶನ್ಸ್, ದರೋಜಿ ವನ್ಯಜೀವಿಧಾಮದಲ್ಲಿ ಈ ಪ್ರಾಣಿಯನ್ನ ಸಂರಕ್ಷಿಸಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ದರೋಜಿ ಒಳಗಡೆ ಅಂದ್ರೆ ಇದೊಂದು ವನ್ಯಜೀವಿಧಾಮ, ಇದು ಕರ್ನಾಟಕದಲ್ಲಿ ಕಂಡು ಬರ್ತದೆ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ ದರೋಜಿ ಕರಡಿಧಾಮ. ಹಾಗಾದ್ರೆ ದರೋಜಿ ಒಳಗಡೆ ಯಾವ ಪ್ರಾಣಿಯನ್ನ ನಾನೇ ಹೇಳ್ಬಿಟ್ಟೆ, ಕರಡಿ ಅಂತ. ಕರಡಿ is the right answer. ಕರಡಿಧಾಮವನ್ನ ಇದು ಕರ್ನಾಟಕದ ಮೊಟ್ಟ ಮೊದಲ ಕರಡಿಧಾಮದ ದರೋಜಿ ಕರಡಿಧಾಮ ಅಂತ ಕರಿತೀವಿ. ಇನ್ನೊಂದು ತಿಮ್ಲಾಪುರ, ತುಮಕೂರು ಜಿಲ್ಲೆಯ ತಿಮ್ಲಾಪುರ ಅಂತ ಹೇಳಿ ಕರೀತಾರೆ. ಇನ್ನು ಕರಡಿಧಾಮಗಳು ಏನಾಗ್ತಾವಪ್ಪ ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತವೆ. ಇನ್ನು ಹುಲಿ ಅಂತಂತಾಗ 5 ರಾಷ್ಟ್ರೀಯ ಹುಲಿ ಸಂರಕ್ಷಣಾ ತಾಣಗಳು ಕರ್ನಾಟಕದಲ್ಲಿ ಕಂಡು ಬರ್ತವೆ. ಚಾಮರಾಜನಗರ, ನಾಗರಹೊಳೆ, ಬಂಡೀಪುರ, ಸಾರಿ ಚಾಮರಾಜನಗರದ ಬಂಡೀಪುರ ಬರ್ತದೆ. ಬಂಡೀಪುರ, ನಾಗರಹೊಳೆ, ಕುದುರೆಮುಖ, ಅನ್ಸಿ ಅಂತೇಳಿ ಇಲ್ಲಿ ನಮ್ದು ದಾಂಡೇಲಿ ಒಳಗಡೆ ಬರ್ತದೆ. ಬಿಟ್ರೆ BRT ಅಂತ ಕರಿತೀವಿ. ಇಲ್ಲಿ ಹುಲಿ ಸಂರಕ್ಷಣಾ ತಾಣಗಳಿದಾವೆ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆ ಕೊಡಗುದಲ್ಲಿ ಕಂಡು ಬರ್ತವೆ. ಕೊಡಗಿನಲ್ಲಿ ದುಬಾರಿ ಕಂಡು ಬರ್ತದೆ, ಆನೆಗಳನ್ನು ಸಂರಕ್ಷಣೆ ಮಾಡ್ತಾರೆ. ಇನ್ನು ಸಿಂಹ, ಗಿರ್ ಸಿಂಹ ಯೋಜನೆಗಳು ಅತಿ ಹೆಚ್ಚು ನಮಗೆ ಗುಜರಾತದಲ್ಲಿ ಕಂಡು ಬರ್ತವೆ. 1973 ಒಳಗಡೆ ಸಿಂಹ ಯೋಜನೆ ಬರ್ತದೆ. 1992ರ ಒಳಗಡೆ ಆನೆ ಯೋಜನೆ ಬರ್ತದೆ. 1973 ಒಳಗಡೆ ಹುಲಿ ಯೋಜನೆ, 1972ರಾಗ ಇದು ಗಿರ್ ಸಿಂಹ ಯೋಜನೆ ಅಂತೇಳಿ ಯೋಜನೆಗಳು ಬರ್ತವೆ. ಇವೆಲ್ಲ ನಿಮಗೆ ಎಷ್ಟೊಂದು ಹೆವಿ ಕ್ವಶನ್ಸ್ನ ಕೇಳಲ್ಲ, ಇಷ್ಟೇ ಸಿಂಪಲ್ ಆಗಿ ಕ್ವಶನ್ಸ್ನ ಕೇಳ್ತಾರೆ, ಇಷ್ಟು ನೆನಪಿಡ್ರಿ.
ನೆಕ್ಸ್ಟ್ ಕ್ವಶನ್ಸ್, ಪರ್ಣಪಾತಿ ಸಸ್ಯವರ್ಗಕ್ಕೆ ಉದಾಹರಣೆ. ಅಂದ್ರೆ ಪರ್ಣಪಾತಿ ಸಸ್ಯಗಳಂದ್ರೆ ಇದು ಒಂದ್ಸತ ಬೆಳೀತದೆ, ಅದನ್ನ ಕಟ್ ಮಾಡಿ ಹೋಗ್ತಾರೆ, ಅದರದ್ದು ನಿರುಪಯುಕ್ತ ಭಾಗಗಳನ್ನ ಯಾವ ಮರದಲ್ಲಿ ಇಲ್ಲಿ ನಮ್ಗೆ ಕಂಡು ಬರ್ತದೆ ಅಂತ ಹೇಳಿ ನೋಡಿದಾಗ ಪರ್ಣಪಾತಿ ಸಸ್ಯವರ್ಗಕ್ಕೆ ಉದಾಹರಣೆ ತೇಗದ ಮರ, ಬಿದಿರು ಎಲ್ಲ ಕಂಡು ಬರ್ತಾವ. ಹೀಗಾಗಿ ಆಪ್ಷನ್ಸ್ ಬಿನ ಇಲ್ಲಿ ನೀವು ಚೂಸ್ ಮಾಡ್ಬೇಕಾಗ್ತದೆ. ಇನ್ನು ಹಲಸಿನ ಮರ ಆಗಲಿ, ಇದು ಹಣ್ಣ, ಆಲದ ಮರ ಇದು ನಮ್ಮ ಭಾರತದ ರಾಷ್ಟ್ರೀಯ ಮರ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಆಲದ ಮರ ಅಂತೇಳಿ ನೀವು ಇದನ್ನ ಗುರುತಿಸ್ತೀರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ವಾಯುವಿನಲ್ಲಿನ ಆಮ್ಲಜನಕದ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಇದು ಅಂತೂ ಫಿಕ್ಸ್ ಕ್ವಶನ್ಸ್ ಇದು. ಆಮ್ಲಜನಕ ಪ್ರಮಾಣ ಎಷ್ಟು, ಏನಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟು, ಇಷ್ಟು ಕ್ವಶನ್ಸ್ ಕೇಳಿದೆ ಅವರು. ವಾಯುವಿನಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟಪ್ಪ ಅಂದ್ರೆ 21% ಅಂತ ಕಂಡು ಬರ್ತದೆ. ಇದು 0.96% ಏನು ಕಂಡು ಬರ್ತದಪ್ಪ ಅಂದ್ರೆ ಜಡ ಅನಿಲಗಳು ಅಂತ ಕರಿತೀವಿ. ಟೋಟಲ್ ಆಗಿ ಅಷ್ಟು ಬರೆದು ಬಿಡ್ತೀನಿ ನಾನು, ಬರೀ ಅಷ್ಟೇ ಬರ ಜಡ ಅನಿಲಗಳು ಅಂತೇಳಿ ಕಂಡು ಬರ್ತದೆ ಒಟ್ಟು. ನೆಕ್ಸ್ಟ್ 78% ಸಾರಜನಕ ಅಂತ ಕಂಡು ಬರ್ತದೆ, ಇಂಗ್ಲೀಷ್ನಾಗ ನೈಟ್ರೋಜನ್ ಅಂತೇಳಿ ಕರೀತಾರೆ. ನೆಕ್ಸ್ಟ್ 0.0% ಕಾರ್ಬನ್ ಡೈಆಕ್ಸೈಡ್ ಅಂತೇಳಿ ಕರಿತೀವಿ, ಕನ್ನಡದಲ್ಲಿ ಇಂಗಾಲದ ಡೈಆಕ್ಸೈಡ್ ಅಂತ ಕೂಡ ಇದನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಇವು ಕೂಡ ನೆನಪಿಡಲೇಬೇಕು ನೀವು, ಯಾಕಂದ್ರೆ ಒಂದಂದ್ರೂ ಕ್ವಶನ್ ಫಿಕ್ಸ್ ಅದ್ರ ಮ್ಯಾಗ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ದ್ರವ್ಯದ ಒಳಗಡೆ ಇದರ ಒಳಗಡೆನೆ ಒಂದು ಕ್ವಶನ್ಸ್ನ ಕೇಳಿದಾರೆ ಅಂತ ಹೇಳಿದೆ ನಾನು. ಎಷ್ಟು ಎರಡೆರಡು ಕ್ವಶನ್ಸ್ಗಳನ್ನ ಕೇಳ್ತಾರೆ ನೋಡ್ರಿ ಒಂದೇ ಟಾಪಿಕ್ ಮೇಲೆ. ವಸ್ತುವಿನ ಕಣಗಳು ತುಂಬಾ ವಿರಳವಾಗಿರು, ಹಾಗಾದ್ರೆ ಒತ್ತೊತ್ತಾಗಿರುವಂಥ ಸ್ಥಿತಿ ಯಾವುದು ಅಂತ ಕ್ವಶನ್ ಕೇಳಿದ್ರು ಘನ ವಸ್ತುವಿನಲ್ಲಿ ಒತ್ತೊತ್ತಾಗಿರ್ತವೆ. ಹಾಗಾದ್ರೆ ವಿರಳವಾಗಿರುವ ಸ್ಥಿತಿ ಎದ್ರಾಗ ಅಂತ ಹೇಳಿದೆ ನಾನು, ಅನಿಲ ವಸ್ತುಗಳಲ್ಲಿ. ಹಾಗಾದ್ರೆ ಕಣಗಳು ಎದ್ರ ಒಳಗಡೆ ವಿರಳವಾಗಿರ್ತವಪ್ಪ ಅಂದ್ರೆ ಅನಿಲ ಸ್ಥಿತಿ ಒಳಗಡೆ ವಿರಳವಾಗಿರ್ತವೆ. ಅದಕ್ಕೆ ಅವು ಏನಾಗಿರಂಗಿಲ್ಲಪ್ಪ ಅಂದ್ರೆ ನಮ್ಗೆ ಗಟ್ಟಿಯಾಗಿರಲ್ಲ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇದ್ರ ಒಳಗಡೆ ಸಂಯುಕ್ತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ನೋಡ್ರಿ, ಚಿನ್ನ ಇದೊಂದು ಮೂಲ ವಸ್ತು, ಎಲಿಮೆಂಟ್ ಅಂತ ಕರಿತೀವಿ. ಆಮ್ಲಜನಕನು ಕೂಡ ಮೂಲ ವಸ್ತು, ನೈಟ್ರೋಜನಕ ಇವೆಲ್ಲ ಮೂಲ ವಸ್ತುದಾಗ ಬರ್ತವೆ. ಹಾಗಾದ್ರೆ ನೀರು ಇದೊಂದು ಸಂಯುಕ್ತ ವಸ್ತು. ಯಾಕಪ್ಪ ಅಂದ್ರೆ H2O, hydrogen ಮತ್ತು ಆಕ್ಸಿಜನ್ಗಳಿಂದ ಇವೆರಡೂ ಸಂಯುಕ್ತವಾಗಿ ನೀರು ಏನಾಗಿದೆಯಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತದೆ. ಹೀಗಾಗಿ option C is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನೀರಿನಲ್ಲಿ ಆಮ್ಲಜನಕ ಮತ್ತು ಜಲಜನಕಗಳ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ನೀರಿನಲ್ಲಿ ಆಮ್ಲಜನಕ ಮತ್ತು ಜಲಜನಕಗಳ ಪ್ರಮಾಣ ಎಷ್ಟು? ನೀರಿನಲ್ಲಿ ಫಸ್ಟಿಗೆ ಆಮ್ಲಜನಕ ಇದೆ. ಫಸ್ಟ್ ಆಮ್ಲಜನಕ ಅನ್ನೋದಾದರೆ ಫಸ್ಟ್ ಆಮ್ಲಜನಕ 1, ಹೈಡ್ರೋಜನ್ ಎಷ್ಟಿದೆ? 2 ಇದೆ. 1:2 ಏನಾಗ್ತದಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಕ್ಲಿಯರ್? ಈ ಥರ ಕ್ವಶನ್ಸ್ ಇದು. ನೆಕ್ಸ್ಟ್ ಕ್ವಶನ್ಸ್, ಕಬ್ಬಿಣ ಒಂದು ಏನು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಕಬ್ಬಿಣ ಇದು ಎಂಥ ವಸ್ತು? ಕಬ್ಬಿಣ ಅನ್ನೋದು ಒಂದು ಮೂಲ ವಸ್ತು. ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಕಬ್ಬಿಣ ಅನ್ನೋದು ಒಂದು ಮೂಲ ವಸ್ತುವಿಗೆ ಉದಾಹರಣೆ. Next questions, ಎ ಜೀವಸತ್ವ ಕೊರತೆಯಿಂದ ಬರುವ ರೋಗ ಯಾವುದು? ನೋಡ್ರಿ, ವಿಟಮಿನ್ಸ್ಗಳ ಮೇಲೆ ಅಂತೂ ಫಿಕ್ಸ್ ಕ್ವಶನ್ಸ್. ವಿಟಮಿನ್ಸ್ಗಳ ಮೇಲೆ ಕ್ವಶನ್ಸ್ ಕೇಳಕಪ್ಪ ಅಂದ್ರೆ ಇದು ಕ್ವಶನ್ ಪೇಪರ್ ಅಲ್ಲ, ಅಷ್ಟೊಂದು ಫೇಮಸ್ ಕ್ವಶನ್ಸ್. ವಿಟಮಿನ್ಸ್ಗಳನ್ನ ನೆನಪಿಟ್ಕೊಂಡ್ಬಿಡ್ರಿ. ಎ ಜೀವಸತ್ವ ಕೊರತೆಯಿಂದ ಬರುವಂಥ ರೋಗ ರಾತ್ರಿ ಕುರುಡು. ನಾವು ಹೊರಗಡೆ ಹೇಳ್ತಿರ್ತೀವಿ ಹುಡುಗರಿಗೆ, ಇವ್ರನ್ನ ಹೇಳೋದ್ನಾಗ ಸರ್ ಯಾಕ್ಟರ್ ಹೇಳ್ತಾರೆ ಬೇಸರ ಆಗ್ತಿರ್ತದೆ ಅಂತ ಹೇಳ್ತಿರ್ತಾರೆ. ಎಷ್ಟು ಹೇಳಿದ್ರು ಒಳಗಡೆ ಒಮ್ಮೆ ಹೋಗಿ ಆಪ್ಷನ್ಸ್ಗಳನ್ನ ತಪ್ಪಾಕಿ ಬಂದ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಎಷ್ಟೇ ಪರ್ಫೆಕ್ಟ್ ಇದ್ರೂ ಕೂಡ ಇಂಥ ಕ್ವಶನ್ಸ್ಗಳನ್ನ ಒಳ್ಳೆ ರೀಡ್ ಮಾಡ್ಕೋತ ಬರಲೇಬೇಕು. ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡು ಅಂತ ಕರಿತೀವಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಅಂತ ಕಂಡು ಬರ್ತದೆ. ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ, ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ಅಂತೇಳಿ ನೀವು ಕೂಡ ನೆನಪಿಡಲೇಬೇಕು. ನೆಕ್ಸ್ಟ್ ಕ್ವಶನ್ಸ್, ಹುಲಿಯು ತನ್ನ ಡ್ಯಾಶ್ನಿಂದ ಮಾಂಸವನ್ನು ಸಿಗಿಯುತ್ತದೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಆನ್ಸರ್ಸ್ನ ಏನು ಗುರುತಿಸ್ತಾರಪ್ಪ ಅಂದ್ರೆ ಎಲ್ಲರೂ ಪಟ್ಟಣ ಇದೊಂದು ಡಿಫ್ರೆಂಟ್ ಅಂತ ತಡಿ, ನಾಲಿಗೆಲಿಂತ್ರಂತೂ ಅಲ್ಲ, ಕಾಲಲ್ಲಿಂತ್ರ ಅಂತಲ್ಲ, ಇದನ್ನ ಎರಡು ಆಪ್ಷನ್ಸ್ ಅಂತ ತೆಗೆದ್ರೆ ಏನೋ ಹೊಸ ಡಿಫ್ರೆಂಟ್ ಆದಂತೆ ಪಂಜ ಅಂತ ಆನ್ಸರ್ ಕೊಡ್ತಾರೆ. ತಪ್ಪು. ಪಂಜಲಿಂದ ಏನು ಮಾಡ್ತದಪ್ಪ ಅಂದ್ರೆ ಹುಲಿ ಕ್ಯಾಚ್ ಮಾಡ್ತದೆ, ಹಿಡಿತದೆ, ಹೊಡಿತದೆ. ಆದರೆ ಹಲ್ಲಿನ ಮೂಲಕ ಮಾಂಸವನ್ನು ಸಿಗಿಯುತ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ವಾಸನೆಯನ್ನು ಗ್ರಹಿಸುವ ಮಾನವನ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಭಾಳ ಸಿಂಪಲ್ ಆಗಿ ಗುರುತಿಸಬೇಕು. ವಾಸನೆಯನ್ನು ಗ್ರಹಿಸುವಂಥ ಮಾನವನ ದೇಹದ ಅಂಗ ಯಾವುದಪ್ಪ ಅಂದ್ರೆ ಇವೆಲ್ಲ ಏನಪ್ಪ ಅದನ್ನ ಜ್ಞಾನೇಂದ್ರಿಯಗಳಂತ ಕರಿತೀವಿ. ಒಟ್ಟು 5: ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಇನ್ನೊಂದು ಯಾವುದಪ್ಪ ಅಂದ್ರೆ ಚರ್ಮ ಅಂತೇಳಿ. ಇದ್ರಾಗ ವಾಸನೆಯನ್ನು ಗ್ರಹಿಸುವುದು ಯಾವುದಪ್ಪ ಅಂದ್ರೆ ಮೂಗು. ಕಣ್ಣು ನೋಡ್ತದೆ, ನಾಲಿಗೆ ಸಿಹಿ ಅಥವಾ ಕಹಿಯನ್ನು ರುಚಿಯನ್ನು ನೋಡ್ತದೆ, ಕಿವಿಯನ್ನು ಏನಾಗ್ತದಪ್ಪ ಅಂದ್ರೆ ಕೇಳಿಸ್ಕೊತದೆ. ನೆಕ್ಸ್ಟ್ ಕ್ವಶನ್ಸ್, ಮನುಷ್ಯನು ಉಸಿರಾಡುವಾಗ ಹೊರಗೆ ಬಿಡುವುದು, ಮನುಷ್ಯನು ಉಸಿರಾಡುವಾಗ ಹೊರಗೆ ಬಿಡುವುದು ಏನು ಅಂತ ಕ್ವಶನ್ಸ್ ಇದೆ. ಇಂಗಾಲದ ಡೈಆಕ್ಸೈಡು, ಆಮ್ಲಜನಕೋ, ಜಲಜನಕೋ, ಸಾರಜನಕೋ. ಮನುಷ್ಯ ಉಸಿರಾಡಾಗ ಹೊರಗೆ ಬಿಡುಗಡೆ ಮಾಡೋದು ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಎ ಇಂಗಾಲದ ಡೈಆಕ್ಸೈಡ್ ಅಂತ ಕರಿತೀವಿ, CO2 carbon dioxide. ಉಸಿರವನ್ನು ಒಳಗೆ ತೆಗೆದುಕೊಳ್ಳುವಾಗ ಆಮ್ಲಜನಕವನ್ನು ತೆಗೆದುಕೊಳ್ತಾನೆ. ಅತ್ಯಂತ ಹಗುರವಾದ ಅನಿಲ ಸಾರಜನಕ. ವಾತಾವರಣದಲ್ಲಿ ಹೆಚ್ಚಿರುವ ಅನಿಲ ಯಾವುದು? ಸಾರಿ, ಅತ್ಯಂತ ಹಗುರವಾದ ಅನಿಲ ಅಂದ್ರೆ ಜಲಜನಕ. ವಾತಾವರಣದಲ್ಲಿ ಹೆಚ್ಚಿರುವ ಅನಿಲ ಯಾವುದಪ್ಪ ಅಂದ್ರೆ ಸಾರಜನಕ. ಯಾವಾಗ ಬೇಕಾದಾದ್ರೂ ಕ್ವಶನ್ಸ್ಗಳನ್ನು ನಿಮ್ಗೆ ಕೇಳ್ತಿರ್ತಾನೆ. ನೆಕ್ಸ್ಟ್, ನಿಮಿಷ ಒಂದಕ್ಕೆ ಮಾನವನ ಹೃದಯ ಬಡಿತ ಎಷ್ಟು ಅಂತ ಕ್ವಶನ್ಸ್ ಇದೆ ಇಲ್ಲಿ. ಒಂದು ನಿಮಿಷಕ್ಕೆ ಮಾನವನ ಹೃದಯ ಬಡಿತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ 72 ಸರ್ತಿ ಅಂತ ಇರಬೇಕಾಗಿತ್ತು, ಬಟ್ ಇಲ್ಲಿ 70 ಸಲ ಅಂತಿದೆ. ಇದೇ ನೀವು ಈಗ ರೈಟ್ ಆನ್ಸರ್ ಹಾಕಬೇಕು. ಒಂದು ವೇಳೆ ಮಾನವನ ನಾಡಿ ಮಿಡಿತದ ದರ ಒಂದು ನಿಮಿಷಕ್ಕೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಕೂಡ ಅದು 72 ಸತ ಅಂತಾನೆ ನೀವು ರೈಟ್ ಆನ್ಸರ್ ಹಾಕಬೇಕು. ಒಂದು ವೇಳೆ ಸರ್ ಒಂದು ನಿಮಿಷಕ್ಕೆ ಮನುಷ್ಯ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಏನಾದ್ರು ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ 72 ಬಾರಿ ಆನ್ಸರ್ ಹಾಕ್ಬಾರ್ದು. ಅವಾಗ 15ರಿಂದ 18 ಬಾರಿ ಏನಾಗ್ತಾನಪ್ಪ ಅಂದ್ರೆ ಮನುಷ್ಯ, ಆರೋಗ್ಯವಂತ ಮನುಷ್ಯ ಎಷ್ಟು ಬಾರಿ ಉಸಿರಾಡ್ತಾನೆ. ಇನ್ನು ಕೊನೆಯ ಪ್ರಶ್ನೆ, ಕ್ವಶನ್ ಏನಿದೆಯಪ್ಪ ಅಂದ್ರೆ ಆಕಾರ ಮತ್ತು ಗಾತ್ರ ಎರಡನ್ನೂ ಹೊಂದಿರುವ ದ್ರವ್ಯದ ಸ್ಥಿತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಆಕಾರ ಮತ್ತು ಗಾತ್ರ ಎರಡನ್ನೂ ಹೊಂದಿರಬೇಕು ಅಂತ ದ್ರವ್ಯದ ಸ್ಥಿತಿ ಯಾವುದು ಅಂತ ನೋಡಿದಾಗ ಘನ ವಸ್ತುಗಳಿಗೆ ಎರಡು ಏನಿದೆಯಪ್ಪ ಅಂದ್ರೆ ಆಕಾರವೂ ಇದೆ, ಜೊತೆಗೆ ದ್ರವ್ಯರಾಶಿ ತೂಕನೂ ಇದೆ. ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ಕೇಳ್ತಿರ್ತಾನೆ. ಇವೆಲ್ಲ ವಿಜ್ಞಾನ ಕ್ವಶನ್ಸ್ಗಳನ್ನ ಈ ಥರ ನಾವು ಡಿಸ್ಕಸ್ ಮಾಡಿ ಎಲ್ಲವೂ ಕೂಡ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತಾನೆ. ಸಾಧ್ಯ ಆದಷ್ಟು ಏನು ಮಾಡ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ ಪೇಪರ್ಗಳು ಬರೀ ವಿಜ್ಞಾನ ಅಂತ ಅಷ್ಟೇ ಅಲ್ಲ, ಗಣಿತಗಳನ್ನು ಆಲ್ರೆಡಿ 2024 ಅಂತ ನಾನು ಮುಗಿಸಿಟ್ಟಿದ್ದೀನಿ. 2000 ಇದು 22ನೇದು, ಇನ್ನು 23 24 ಎರಡು ಕ್ವಶನ್ ಪೇಪರ್ ಹೇಳಿದ್ನಿ ಅಂದ್ರೆ ವಿಜ್ಞಾನ ಮುಗೀತದೆ. ನೆಕ್ಸ್ಟ್ ಸಮಾಜ ವಿಜ್ಞಾನ ಸ್ಟಾರ್ಟ್ ಮಾಡ್ತೀನಿ, ನೆಕ್ಸ್ಟ್ ಕನ್ನಡ. ನಿಮ್ಮ ಎಕ್ಸಾಮ್ ನೋಟಿಗೆ ಆಲ್ಮೋಸ್ಟ್ ಎಲ್ಲವೂ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತೇನೆ. ಜೊತೆಗೆ ಮಾಡಲ್ ಕ್ವಶನ್ ಪೇಪರ್ಗಳು ಕೂಡ ಬಿಡಿಸಿ ಹಾಕಿರ್ತಿರ್ತಾನೆ, ಯೂಸ್ ಆಗ್ತವೆ ಇವೇ ಕ್ವಶನ್ಸ್ಗಳು.